Hello friends, welcome back to my channel. ಎಲ್ಲರೂ ಆರಾಮದೀರಿ ಅಂತ ಅನ್ಕೋತೀನಿ. ನಾನು ಆರಾಮಾಗಿದ್ದೀನಿ. ನೋಡಿರಿ, ಇವತ್ತು ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ನೋಡಿರಿ, ಇಲ್ಲಿ ನಮ್ಮ ಆಂಜನೇಯ ಅಂತ ದರ್ಶನ ಆಯಿತು. ಈ ಕಡೆ ಆ್ಯಕ್ಚುಲಿ ನಮ್ಮ ಮನೆ ಹಿಂದ್ಗಡೆನ ಒಂದು ಹೊಲ ಐತಿ. ಸೊ ಹಾಗಾಗಿ ಇಲ್ಲಿ ಮಂಗಗಳು ಜಾಸ್ತಿ ಬರ್ತಾವ, ಮ್ಯಾಲಿಂದ ಮೇಲೆ ಅವಾಗವಾಗ ಬರ್ಕೊತ ಇರ್ತಾವ. ಇದು ಆ್ಯಕ್ಚುಲಿ ಏನು ನೋಡತ್ತಿರಲ್ಲ, ಅದು ಮಾವಿನ ಹಣ್ಣಿನ ಮರ ಐತಿ. ಅಲ್ಲಿ ಇವಾಗ ಸ್ವಲ್ಪ ಸ್ವಲ್ಪ ಈಗ ಮಾವಿನ ಹಣ್ಣಿನ ಸೀಸನ್ ಅಲ್ಲ, ಅಲ್ಲಿ ಕಾಯಿ ಆಗಿದಾವ, ಮಾವಿನ ಕಾಯಿ ಆಗಿದಾವ, ಇನ್ನೂ ಹಣ್ಣಾಗಿಲ್ಲ. ಸೊ ಅದನ್ನು ತಿನ್ನಾಕ ಅಂಥೇಳಿ ಬಂದಿದ್ದು. ಆಮೇಲೆ ನಮ್ಮ ಮನೆ ಹತ್ರನ ಒಂದು ಪಾರ್ಕ್ ಐತಿ ಅಂತ ಹೇಳಿದ್ನಲ್ಲ, ಅಲ್ಲಿ ಇಲಾಚಿ ಅಂತ ಹೇಳ್ತೇವಲ್ಲ ಅದು ಮತ್ತು ಬೇರೆ ಬೇರೆ ಇದು ಹಣ್ಣಿನ ಸ್ವಲ್ಪ ಗಿಡ ಇದಾವೆ. ಹಾಗಾಗಿ ಮಂಗ ಜಾಸ್ತಿಗಳು ಜಾಸ್ತಿ ಬರ್ತಾವ ನಮ್ಮ ಸೈಡ್. ನೋಡಿರಿ, ಇಲ್ಲಿ ಬೆಳಗ್ಗೆ ಇಬ್ಬರು ಬ್ರಷ್ ಮಾಡಿ ಕೂತಾರ. ಆಮೇಲೆ ನೋಡಿರಿ, ನಮ್ಮ ಮಾನ್ ತನ್ವಿದು ಬಾಯಿ ಹೆಂಗಾಗೈತಿ, ಆಕೆ ಮ್ಯಾಂಗೋ ತಿನ್ನತ್ತಿದ್ಲು. ಆಮೇಲೆ ನಮ್ಮ ಮಾನ್ವಿಗೆ ಮ್ಯಾಂಗೋ ಇಷ್ಟ ಆಗೋದಿಲ್ಲ, ಆಕೆಗೆ ಆರೆಂಜ್ ಕಟ್ ಮಾಡಿ ಕೊಟ್ಟಿದ್ವಿ. ಅವ್ರದ್ದು ಎಕ್ಸಾಮ್ಸ್ ಎಲ್ಲ ಇವತ್ತು ಫಿನಿಶ್ ಆಗ್ತಾವೆ ಇವತ್ತು. ಹಂಗಾಗಿ ನಾನು ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಆ್ಯಕ್ಚುಲಿ ಇದನ್ನು ನಿನ್ನೆ ಸಂಜೆನೇ ಮಾಡಬೇಕು ಅಂತ ಇದ್ದೆ ಸ್ನ್ಯಾಕ್ಸ್ಗೆ ಏನಾರ. ಆಮೇಲೆ ಇದು ಕಡಲಿಬೇಳೆ ಮತ್ತು ಉದ್ದಿನ ಬೇಳೆದು ವಡೆ ಮಾಡೋಣ ಅಂತ ಇದ್ದೆ. ನೋಡಿರಿ, ಇದಕ್ಕೆ ಉಪ್ಪು, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಮಿಕ್ಸಿಗೆ ಹಾಕ್ಕೊಂಡೀನಿ. ಒಂದು ಸ್ವಲ್ಪನ ಬ್ಯಾಳಿ ಹಾಕ್ಕೊಂಡು ಅದನ್ನು ಹಿಂಗೆ ರುಬ್ಕೊಂಡೀನಿ. ಸ್ವಲ್ಪ ಅಷ್ಟು ಹಾಕಿದ್ರೆ ಏನಾಗ್ತೈತಿ, ಬ್ಯಾಳಿ ಎಲ್ಲನೂ ಫುಲ್ ಪೇಸ್ಟ್ ಆದಂಗೆ ಆಗ್ಬಿಡ್ತೈತಿ. ಸೊ ಹಂಗಾಗಿ ಸ್ವಲ್ಪ ಮಿಕ್ಸ್ ಮಾಡಿ ಹಾಕಿ ಅಷ್ಟು ಮಾಡ್ಕೊಂಡಿದ್ದೆ. ಇದು ಹೆಂಗಪ್ಪ ಅಂದ್ರೆ ಇದು ವಡಿಗೆ ಒಂದು ಸ್ವಲ್ಪ ಅಬಡ ಜಬಡ ಇರಬೇಕು. ಸೊ ಈ ಥರ ಬ್ಯಾಳಿ ಕಾಣಿಸ್ತಾ ಇರಬೇಕು. ನೋಡಿರಿ, ಎಲ್ಲನೂ ಹಾಕ್ಕೊಂಡು ಈಗ ನಾನು ಮಿಕ್ಸಿ ಮಾಡ್ಕೊಂಡೀನಿ. ನೋಡಿ, ಸ್ವಲ್ಪ ಹಿಂಗೆ ಬ್ಯಾಳಿ ಬ್ಯಾಳಿ ಕಾಣಿಸ್ತಿರ್ಬೇಕು, ಅಂದ್ರೆ ಅದು ತಿನ್ನೋಕೆ ಸ್ವಲ್ಪ ಮಜಾ ಇರ್ತೈತಿ. ಹಾಗಾಗಿ ನಾನು ಹಿಂಗೆ ನೋಡಿರಿ ಇದು ಮಾಡ್ಕೊಂಡೇನಿ. ಈಗ ಇದಕ್ಕೆ ನಾನು ಈರುಳ್ಳಿ ಹೆಚ್ಚಿ ಹಾಕೋತೀನಿ, ಮತ್ತು ಒಂದು ಸ್ವಲ್ಪ ಸಬ್ಬಸ್ಗೆ ಸೊಪ್ಪು. ನೋಡಿರಿ, ಇಲ್ಲಿ ಸಬ್ಬಸ್ಗೆ ಸೊಪ್ಪು, ಈರುಳ್ಳಿ ಮತ್ತು ಉಪ್ಪು ಒಂದು ಸ್ವಲ್ಪ ಹಿಂಗೆ ಹಾಕೀನಿ. ಹಿಂಗೆ ಹಾಕೋದ್ರಿಂದ ಏನಾಗ್ತೈತಪ್ಪ ಅಂದ್ರೆ ಎಣ್ಣೆ ಹಿಡ್ಕೊಳ್ಳಂಗಿಲ್ಲ, ಮತ್ತು ಕಡಲೆ ಬೇಳೆದಾಗಿದ್ದರಿಂದ ಆಮೇಲೆ ಗ್ಯಾಸ್ ಕೂಡ ಆಗಂಗಿಲ್ಲ. ಗ್ಯಾಸ್ ಪ್ರಾಬ್ಲಮ್ ಇರ್ತದಲ್ಲ ಸ್ವಲ್ಪ ಜನಕ್ಕೆ, ಹಂಗಾಗಿ ಅದು ಗ್ಯಾಸ್ಟ್ರಿಕ್ ಆಗಂಗಿಲ್ಲ. ನೋಡಿರಿ, ಇಲ್ಲಿ ಎಲ್ಲ ಈಗ ಮಿಕ್ಸ್ ಮಾಡಿ ಸ್ವಲ್ಪ ಸೋಡಾ ಪುಡಿ ನಿಮ್ಗೆ ಬೇಕಂದ್ರೆ ಹಾಕ್ಕೊಡ್ರಿ, ನಾನು ಸೋಡಾ ಪುಡಿ ಏನು ಹಾಕಿಲ್ಲ. ನೋಡಿರಿ, ರೆಡಿ ಮಾಡಿ ಇಟ್ಕೊಂಡೀನಿ. ಈಗ ಇದು ಸ್ವಲ್ಪ ಇದೇನಪ್ಪ ಅಂದ್ರೆ ಎಣ್ಣೆ ಚಲೋ ತನಕ, ನೀರು ಚಲೋ ತನಕ ಬಸ್ಕೊಂಡಿರ್ಬೇಕು ಬೆಳಿದು, ಇಲ್ಲಾಂದ್ರೆ ಹಿಂಗೆ ಗಟ್ಟಿ ಆಗಂಗಿಲ್ಲ, ನೀರು ನೀರು ಆಗ್ಬಿಡ್ತೈತಿ. ನೋಡಿರಿ, ಇಲ್ಲಿ ಎಷ್ಟು ಮಸ್ತ್ ನಮ್ಮದು ಅಂದ್ರೆ ಒಂದು ಚೆನ್ನಾಗಿ ಹದ ಬಂದೈತಿ. ನಾವು ಹೆಂಗೆ ತೆಳ್ಳಗೆ ಮಾಡ್ತೀವಿ ಅಷ್ಟು ತೆಳ್ಳಗೆ ಆಗ್ತೈತಿ. ನೀವು ಏನಪ್ಪ ಇದು ಬ್ಯಾಳಿ ಸಹಿತ ಇದು ನೆನೆಸ್ಕೊಳ್ಳಿ, ಅದು ಬಸ್ಕೊಳ್ಳಿಲ್ಲ ಅಂದ್ರೆ ನೀರು ನೀರಾಗಿ ನಾವು ಮಿಕ್ಸಿ ಮಾಡಿದ ಕೂಡಲೇ ಮತ್ತೆ ಸ್ವಲ್ಪ ಅದು ಮೆತ್ತಗಾಗ್ಬಿಡ್ತೈತಿ. ನೋಡಿರಿ, ಇಲ್ಲಿ ಪರ್ಫೆಕ್ಟ್ ಒಂದು ಹದ ಬಂದೈತಿ. ನೋಡಿರಿ, ಹಿಂಗೆ ಕೈಯಿಂದನ ಸ್ವಲ್ಪ ನಾನು ಮಾಡಿ ಮಾಡಿ ಇಟ್ಕೊಳತ್ತೀನಿ. ಎಣ್ಣೆ ಕಾದಾಗ ಕಾಯಕ್ಕೆ ಇಟ್ಟೀನಿ, ಇನ್ನೂ ಎಣ್ಣೆ ಕಾದಿದ್ದಿಲ್ಲ ಅಂಥೇಳಿ ಅಷ್ಟು ತನಕ ನಾನು ಹಿಂಗೆ ಮಾಡಿ ಮಾಡಿ ಒಂದು ಪ್ಲೇಟ್ ಒಳಗೆ ಇಟ್ಕೊಳತ್ತೀನಿ. ನೋಡಿರಿ, ಈಗ ಎಣ್ಣೆ ಆಲ್ಮೋಸ್ಟ್ ಈಗ ಕಾದಿತ್ತು. ಈಗ ಒಂದೊಂದು ಹಾಕ್ತೀನಿ ನೋಡಿರಿ. ಇಲ್ಲಿ ಹಿಂಗೆ ಮಸ್ತ್ಗೆ ಸ್ವಲ್ಪ ಚಲೋ ಎಣ್ಣೆ ಕಾದ್ರೆ ಅದು ಎಣ್ಣೆ ಹಿಡ್ಕೊಳಂಗಿಲ್ಲ. ಎಸ್ಪೆಷಲಿ ನಾವು ಇದೇನಪ್ಪ ವಡೆ ಮತ್ತು ಇಂಥದ್ದು ಕರಿಯೋ ಐಟಮ್ಸ್ ಏನು ಮಾಡ್ತಿರ್ತೀವಲ್ಲ, ಪರ್ಫೆಕ್ಟಾಗಿ ಎಣ್ಣೆ ಕಾಯ್ತಪ್ಪ ಅಂದ್ರೆ ಎಣ್ಣೆ ಹಿಡ್ಕೊಳಂಗಿಲ್ಲ. ಹಾಗಾಗಿ ಎಣ್ಣೆ ಚೆನ್ನಾಗಿ ಕಾದಿರ್ಬೇಕು ಕಾದಿರಬೇಕು. ನೋಡಿರಿ, ಈಗ ಒಂದೊಂದು ಈಗ ವಡೆಯನ್ನು ಹಾಕಿ ಫ್ರೈ ಮಾಡ್ಕೊಳತ್ತೀನಿ. ಇವತ್ತು ಬ್ರೇಕ್ಫಾಸ್ಟಿಗೆ ನಮ್ಮದು ಗಿರ್ಮಿಟ್, ನಮ್ಮ ಹುಬ್ಬಳ್ಳಿ ಸ್ಪೆಷಲ್ ಗಿರ್ಮಿಟ್ ಮತ್ತು ಇದು ಕಡಲೆಬೇಳೆ ಮತ್ತು ಉದ್ದಿನ ಬೇಳೆದ ವಡೆ ಸಬ್ಬಸ್ಗಿ ಹಾಕಿ ಮಾಡಿದ್ದೆ. ಮಸ್ತಾಗಿತ್ತು. ನಮ್ಮ ಕಡೆ ಹೆಂಗಪ್ಪ ಅಂದ್ರೆ ವಾರಕ್ಕೆ ಒಂದು ಸಲ ಅಟ್ಲೀಸ್ಟ್, ಇಲ್ಲಾಂದರೆ ಎರಡು ಸಲ ಚುಮ್ಮರಿ, ಗಿರ್ಮಿಟ್ಟು ಮತ್ತು ಜೊತೆಗೆ ಕಾಂದಾ ಬಜ್ಜಿ ಇಲ್ಲ ಈ ಥರದ್ದು ವಡೆ ಬೇಕಾಗ್ತೈತಿ ಬ್ರೇಕ್ಫಾಸ್ಟಿಗೆ. ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ನೋಡ್ರಿ, ಈಗ ನಮ್ಮ ತನ್ವಿ ಮತ್ತು ಮಾನ್ವಿದು ಇವತ್ತು ಲಾಸ್ಟ್ ಎಕ್ಸಾಮ್ಸ್ ಇತ್ತು, ಎಕ್ಸಾಮ್ಸಿಗೆ ಹೋಗಿದ್ದರು. ಹಂಗಾಗಿ ಅವ್ರದ್ದು ಬುಕ್ಸ್ ಎಲ್ಲ ಹಂಗೆ ಡೈಲಿ ಅವ್ರದ್ದು ಎಕ್ಸಾಮ್ಸ್ ಏನು ಆಗಿದ್ದಾವಲ್ಲ ಅವ್ರು ಹಂಗೆ ತೆಗೆದು ತೆಗೆದು ಇಟ್ಟಿದ್ದರು, ಬೇಡಾಗಿದ್ದು. ಹಂಗಾಗಿ ನಾನೆಲ್ಲ ತನ್ವಿ ಮತ್ತು ಮಾನ್ವಿದು ಬುಕ್ಸ್ ಎಲ್ಲ ನಾನು ಸಪ್ರೇಟ್ ಸಪ್ರೇಟ್ ಮಾಡಿ ಟೆಕ್ಸ್ಟ್ ಬುಕ್ ಒಂದು ಕಡೆ, ಆಮೇಲೆ ನೋಟ್ ಬುಕ್ಸ್ ಎಲ್ಲ ಒಂದು ಕಡೆ ಮಾಡಿ ಕರೆಕ್ಟಾಗಿ ಇಡ್ತಾಯಿದ್ದೆ. ಸಂಜೆ ನೋಡಿರಿ, ಎಕ್ಸಾಮ್ಸ್ ಮುಗಿಸಿ ಬಂದಿದ್ದರು ಅವರು. ಬಂದು ಊಟ ಎಲ್ಲ ಮಾಡಿ ರೆಸ್ಟ್ ಮಾಡಿ ಸಂಜೆ ಇವತ್ತು ಎಕ್ಸಾಮ್ಸ್ ಎಲ್ಲ ಮುಗ್ದಿತ್ತಲ್ಲ, ಫುಲ್ ಖುಷಿ ಜೋಶ್ ಒಳಗಿದ್ರು ಅವರು, ಎಕ್ಸಾಮ್ಸ್ ಆಯಿತು ಅಂತ ಹೇಳಿ. ಸೊ ಹಾಗಾಗಿ ನಮ್ಮ ಮನೆ ಹತ್ರನೇ ಅದು One bite ಒಂದು ಸ್ನ್ಯಾಕ್ಸ್ ಸೆಂಟರ್ ಇದೆ, ಭಾರಿ ಮಸ್ತ್ ಐತಿ. ಇಲ್ಲಿ ಪಿಜ್ಜಾ, ಆಮೇಲೆ ಬರ್ಗರ್ಸು, ಆಮೇಲೆ ಫ್ರೆಂಚ್ ಫ್ರೈಸು, ಆಮೇಲೆ ಆಲೂ ಟಿಕ್ಕಿ, ಕೇಕು, ಚೊಕೊಲಾವ ಕೇಕ್ಸು ನೋಡಿರಿ ನಿಮ್ಮ ಹಿಂದ್ಗಡೆ ಕಾಣಿಸ್ತಾ ಇರ್ಬೋದು. ಆಮೇಲೆ ಕೂಲ್ ಡ್ರಿಂಕ್ಸು, ಈ ಥರದ್ದೆಲ್ಲ ಒಂದು ಸ್ನ್ಯಾಕ್ಸ್ ನಿಮಗೆ ಮಸ್ತ್ ಸಿಗ್ತೈತಿ ಇಲ್ಲಿ. ಸ್ವಲ್ಪ ಕಾಸ್ಟ್ಲಿ ಇದೆ, ಬಟ್ ಆದ್ರೂ ಟೇಸ್ಟ್ ತುಂಬ ಪರ್ಫೆಕ್ಟ್ ಆಗಿರ್ತೈತಿ. ನೋಡಿ, I love Onebite Ranebennur ಅಂತೇಳಿ ಇಲ್ಲಿ ಒಂದು ಫೋಟೋ ಶೂಟ್ ಮಾಡ್ಕೊಳ್ಳಿಕ್ಕೆ ಒಂದು ಬಟರ್ಫ್ಲೈ ಇದೆಲ್ಲ ಹಾಕಿ ಹಿಂಗೆ ಅರೇಂಜ್ ಮಾಡ್ಯಾರ. ನಾವು ಹಿಂದ್ಗಡೆ ನೋಡ್ತಿರ್ಬೋದು. ನೀವು ಒಳಗಡೆ ಬಂದ ತಕ್ಷಣ ಏನೋ ಒಂದು ಮಸ್ತ್ ಫೀಲಿಂಗ್ ಬರ್ತೈತಿ. ಅಂದರೆ ಫುಲ್ ನಾಲ್ಕು ಕಡೆ ವಾಲಿಗೆ ಮಸ್ತ್ ಮಸ್ತ್ ಪೇಂಟಿಂಗ್ಸ್ ಎಲ್ಲ ಹಾಕಿದಾರ. ಆಮೇಲೆ ಇಲ್ಲಿ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೋಬೇಕಂದ್ರು ಅಥವಾ ಸಣ್ಣ ಸಣ್ಣ ಕಿಟಿ ಪಾರ್ಟಿ ಏನಾರು ಫ್ರೆಂಡ್ಸ್ ಜೊತೆಗೆ ನೀವು ಫ್ಯಾಮಿಲಿ ಜೊತೆ ಕಿಟಿ ಪಾರ್ಟಿ ಮಾಡ್ಬೇಕಂದ್ರೂ ಇಲ್ಲೆಲ್ಲ ಅವೈಲಬಲ್ ಅವ್ರು ಅರೇಂಜ್ ಮಾಡಿ ಕೊಡ್ತಾರೆ. ಮಸ್ತ್ ಐತಿ ಆ್ಯಕ್ಚುಲಿ. ಇಲ್ಲಿ ಪಿಜ್ಜಾ ಅಂತೂ ಭಾರಿ ಮಸ್ತ್ ಮಸ್ತ್ ಇರ್ತವೆ, ಮಸ್ತ್ ಮಸ್ತ್ ಇರ್ತೈತಿ. ಆ್ಯಕ್ಚುಲಿ ನಾನು ಪಿಜ್ಜಾ ನನಗೆ ಇಷ್ಟ ಆಗೋದಿಲ್ಲ, ನಾನು ತಿನ್ನಂಗಿಲ್ಲ. ಹುಡುಗರಿಗೆ ನಮ್ಮ ತನ್ವಿ ಮತ್ತು ಮಾನ್ವಿಗ ಆಮೇಲೆ ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ. ನಾವು ಯಾವಾಗ ತಿನ್ನಬೇಕು ಅಂತ ಅನ್ನಿಸ್ದಾಗ ಇಲ್ಲೇ ಬರ್ತಾರೆ ಅವರು. ಆಮೇಲೆ ಇಲ್ಲಾಂದ್ರೆ ಮನೆಗೆ ಪಾರ್ಸಲ್ ತೊಗೊಂಬಂದಿರ್ತಾರೆ ಇಲ್ಲಿಂದನ. ಆಮೇಲೆ ಇದು ಅದು ಪನ್ನೀರ್ ಪನ್ನೀರ್ ಪಿಜ್ಜಾ, ಆಮೇಲೆ ಬ ಇದು ವೆಜ್ ಪಿಜ್ಜಾ, ಆಮೇಲೆ ಚೀಸ್ ಪಿಜ್ಜಾ ಅಂಥೇಳಿ ಮಸ್ತ್ ಮಸ್ತ್ ವೆರೈಟೀಸ್ ಅದಾವ. ಮತ್ತು ಆಲೂ ಟಿಕ್ಕಿ ಮತ್ತು ಆಲೂ ಫ್ರೈ ಅಂಥೇಳಿ ಒಂದು ಎರಡು ಮೂರು ಆಲೂದು ರೆಸಿಪಿನೂ ಸಿಗ್ತಾವಿಲ್ಲಿ. ನೋಡಿರ್ತಿರ್ಬೋದು ವಾಲ್ಸು ಎಷ್ಟು ಚೆನ್ನಾಗಿ ಒಳಗಡೆ ಬಂದ ತಕ್ಷಣ ಒಂಥರ ಮಸ್ತ್ ಫೀಲಿಂಗ್ ಬರ್ತೈತಿ. ಆಮೇಲೆ ನೋಡಿರಿ ಇಲ್ಲಿ ಸೆಲ್ಫ್ ಸರ್ವಿಸ್ ಐತಿ, ಇಲ್ಲಿ ನೀವು ಆರ್ಡ್ರ್ ಕೊಟ್ಟು ನೀವು ಸೆಲ್ಫ್ ಸರ್ವಿಸ್ ತೊಗೋಬೇಕಾಗ್ತೈತಿ. ಆಮೇಲೆ ನೋಡಿರಿ ಇಲ್ಲಿ ನಾನು ಆವಾಗಲೇ ಹೇಳಿದ್ನಲ್ಲ, ಬರ್ತಡೇ ಪಾರ್ಟಿ ಇದ್ರೆ ಸಣ್ಣ ಸಣ್ಣ ನಿಮ್ದು ಕಿಟಿ ಪಾರ್ಟಿ ಫ್ರೆಂಡ್ಸ್ ಜೊತೆ ನೀವು ಪಾರ್ಟಿ ಮಾಡ್ಕೋತಿರ್ತ, ಫ್ಯಾಮಿಲಿ ಜೊತೆ ನೀವಿಷ್ಟ ಸಿಂಗಲ್ ಫ್ಯಾಮಿಲಿ ಆಗಿರ್ಬೋದು, ಸ್ಮಾಲ್ ಫ್ಯಾಮಿಲಿ ಆಗಿರ್ಬೋದು, ಬಂದು ಬರ್ತಡೇ ಸೆಲೆಬ್ರೇಟ್ ಮಾಡ್ಕೋತೀರಿ ಅಥವಾ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ಕೋತೀನಿ ಅಂದ್ರೂ ಕೂಡ ಇಲ್ಲಿ ನಮಗೆಲ್ಲ ಅವರು ಅರೇಂಜ್ ಮಾಡಿ ಕೊಡ್ತಾರೆ. ನಾವು ಒಂದು ಮ್ಯಾಂಗೋದು ಡ್ರಿಂಕ್ ಆರೆಂಜ್ ಅಂದರೆ ಇದು ಲೆಮನೇಡ್ ಬರ್ತೈತಲ್ಲ ಅದೇ ಥರ ಇದು ಮ್ಯಾಂಗೋದು ಒಂದು. ಆ್ಯಕ್ಚುಲಿ ನನಗೆ ಮ್ಯಾಂಗೋದು ಭಾಳ ಇಷ್ಟ, ಸೊ ಹಂಗಾಗಿ ಮ್ಯಾಂಗೋದು ತೊಗೊಂಡಿದ್ದು. ನೋಡಿದ್ದು ಆಲೂ ಟಿಕ್ಕಿ ಥರ ಇದನ್ನು ಕೂಡ ಮಸ್ತ್ ಇರ್ತೈತಿ. ಆ್ಯಕ್ಚುಲಿ ನಂದು ಇವತ್ತು ಉಪವಾಸ ಇತ್ತು, ಸೊ ಹಾಗಾಗಿ ನಾನು ಜಾಸ್ತಿ ಏನೂ ತೊಗೊಳ್ಳಿಲ್ಲ. ನಾನು ಆ್ಯಕ್ಚುಲಿ ನಾನು ಬೇಡ, ನಾನಿದು ಜ್ಯೂಸ್ ಅಷ್ಟೇ ಸಾಕು ಅಂತ ಹೇಳಿದ್ದೆ, ಬಟ್ ನಮ್ಮ ಮನೆಯವರು ಇದನ್ನು ಆರ್ಡ್ರ್ ಮಾಡಿದರು, ಆಲೂದೆಲ್ಲ ನಡಿತೈತಿ ಅಂಥೇಳಿ. ಮತ್ತು ಆಮೇಲೆ ನಾವು ನೋಡ್ರಿ ಇಲ್ಲಿ ಪಿಜ್ಜಾ ನಮ್ಮ ತನ್ವಿ ಮತ್ತು ಮಾನ್ವಿಗೆ ಎಕ್ಸಾಮ್ ಮುಗಿದ ಖುಷಿಗೆ ಅವ್ರಿಗೆ ಪಿಜ್ಜಾ ಪಾರ್ಟಿ ಕೊಟ್ಟಿದ್ವಿ. ಸೊ ಹಂಗೆ ಸ್ವಲ್ಪ ಫೋಟೋಸ್ನು ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ವಿ. ಹೆಂಗೆ ಬಂದಾವ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡ್ರಿ ಇಲ್ಲಿ ಹಿಂದ್ಗಡೆ ಇರ್ಬೋದು I love one bite Ranebennur ಅಂತ ಹೇಳಿ. ನೋಡಿ ಸ್ವಲ್ಪ ಹಿಂಗೆ ಮಸ್ತ್ ವಿಂಗ್ಸ್ ಬಟರ್ಫ್ಲೈ ಇದೆ, ಹಿಂದ್ಗಡೆ ಒಂದು ವಾಲಿಗೆ ಬಟರ್ಫ್ಲೈ ಐತಿ. ಸೊ ವಿಂಗ್ಸ್ ಥರ ನಾವು ಹಿಂಗೆ ಎಲ್ಲ ತ ಪೋಸ್ ಕೊಟ್ಟು ಫೋಟೋಸ್ ತೆಗೆಸ್ಕೋಬೋದು. ಆ್ಯಕ್ಚುಲಿ ನಾವು ಎವ್ರಿ ಟೈಮ್ ಯಾವಾಗಾರ ಹೋಗಲಿ ತನ್ವಿ ಮಾನ್ವಿ ಅಂತೂ ಇಲ್ಲಿ ಫೋಟೋ ತೆಗೆಸ್ಕೊತಾರೆ ಮಸ್ತ್ ಮಸ್ತ್. ಆಮೇಲೆ ನೋಡ್ರಿ ಇಲ್ಲಿ ಪಿಜ್ಜಾ ಬಂದಿತ್ತಲ್ಲ, ಇವಾಗ ಅವರು ಟೇಸ್ಟ್ ಮಾಡತ್ತಾರೆ. ಆ್ಯಕ್ಚುಲಿ ನನಗೆ ಪಿಜ್ಜಾ ಸ್ವಲ್ಪನೂ ಇಷ್ಟ ಆಗೋದಿಲ್ಲ, ಚೀಸ್ ಆಮೇಲೆ ಪನ್ನೀರ್ ಐಟಮ್ಸ್ ನನಗೆ ಆ್ಯಕ್ಚುಲಿ ಇಷ್ಟನೇ ಆಗೋದಿಲ್ಲ. ಆಮೇಲೆ ನಮ್ಮ ಮನೆಯವರು ಆಫೀಸಿಂದ ಜಸ್ಟ್ ಬಂದಿದ್ರು ಇವತ್ತು. ಬಂದ ತಕ್ಷಣ ಹಂಗೆ ನಾವು ಸ್ವಲ್ಪ ಸಾಯಿಬಾಬಾ ಗುಡಿಗೆ ಹೋಗಿ ಇಲ್ಲಿ ಬಂದೀವಿ. ಆ್ಯಕ್ಚುಲಿ ನಾನು ಸಾಯಿಬಾಬಾ ಗುಡಿ ಒಳಗೆ ಇವತ್ತು ಭಾಳ ರಶ್ ಇತ್ತು, ಸೊ ಹಾಗಾಗಿ ನಾನೇನು ಇವತ್ತು ಅದು ಶೂಟ್ ಮಾಡೋಕ್ಕೆ ಹೋಗಿಲ್ಲ. ಲಾಸ್ಟ್ ವೀಕ್ ನಾನು ನಿಮಗೆ ಡೀಟೇಲ್ಡಾಗಿ ಒಂದು ವಿಡಿಯೋ ಹಾಕಿದ್ದೆ ಸಾಯಿಬಾಬಾ ಗುಡಿಗೆ ಹೋಗಿದ್ದು, ಸೊ ಹಾಗಾಗಿ ಅದನ್ನು ನಾನು ನಿಮಗೆ ಶೇರ್ ಮಾಡಿಲ್ಲ. ಇವತ್ತಿಂದ ನಮ್ಮ ತನ್ವಿ ಮತ್ತು ಮಾನ್ವಿ ಅವ್ರದ್ದು ಎಕ್ಸಾಮ್ ಮುಗೀತು. ಅವರು ಫುಲ್ ಫ್ರೆಶ್ ಅಂದರೆ ಫುಲ್ ಮೈಂಡ್ ಅವರು ಫುಲ್ ಫ್ರೀ ಆಗ್ಬಿಟ್ಟಾರೀಗ. ಬಟ್ ನನಗೆ ಟೆನ್ಷನ್ ಚಾಲೂ ಆಗೈತಿ ಈಗಿಂದನ, ಯಪ್ಪ ಎರಡು ತಿಂಗಳು ಹೆಂಗೆ ಮ್ಯಾನೇಜ್ ಮಾಡೋದು ಮನೆ ಒಳಗೆ, ಅದಾಗ ಒಬ್ಬರೇ ಇದ್ರೆ ಹೆಂಗಾರ ಇದು ಮಾಡ್ಬೋದು. ನೋಡ್ರಿ ನೆಕ್ಸ್ಟ್ ನಮ್ಮ ತನ್ವಿ ರಾಣಿ ಕೆಲವೊಂದು ರೀಲ್ಸ್ಗಳನ್ನು ಅವಳಿಗೂ ಶೂಟ್ ಮಾಡಬೇಕಾಗಿತ್ತು. ಅವಳು ಆಕಿನ ಪೇಜ್ ಒಳಗೆ ಹಾಕಿರಲಿಲ್ಲ, ಎಕ್ಸಾಮ್ಸ್ ಅದಾವ ಅಂಥೇಳಿ ನಾನು ಶೂಟ್ ಮಾಡಿರಲಿಲ್ಲ. ಅಲ್ಲಿಗೆ ಹೋಗಿ ಬಂದ ತಕ್ಷಣ ಸ್ವಲ್ಪ ರೆಡಿನೇ ಇದ್ಲಲ್ಲ, ಅದು ಗುಲಾಬಿ ಸಾಡಿ ಮತ್ತು ಟೆಂಗೆ ಟೆಂಗೆ ಅದು ಒಂದೆರಡು ಸಾಂಗ್ಸ್ ಟ್ರೆಂಡಿಂಗ್ ಒಳಗಿದ್ವು. ಆಕೆ ಪ್ರಾಕ್ಟೀಸ್ ಮಾಡಿದ್ಲು, ಅಮ್ಮ ನನಗೆ ಶೂಟ್ ಮಾಡು ಅಂತ ಹೇಳಿದ್ಲು. ನೆಕ್ಸ್ಟ್ ನೋಡ್ರಿ ಇಲ್ಲಿ ಆಕೆ ಬಂದ ತಕ್ಷಣ ಅಲ್ಲಿಂದ ಆಕಿನ ಸ್ವಲ್ಪ ಪಝಲ್ಸ್ ಎಲ್ಲ ಅಂದರೆ ಆಟ ಆಡೋ ಸಾಮಾನ್ಸ್ ಎಲ್ಲ ಇದಾವಲ್ಲ, ಆಕಿಗೆ ಏನೇನು ಹೋಮ್ವರ್ಕ್ ಇರಲಿಲ್ಲ, ಏನೂ ಇರಲಿಲ್ಲ. ಹಂಗಾಗಿ ಅಮ್ಮ ಬೋರ್ ಆಗತೈತಿ ಅಂದು ಆಕಿನ ಸಾಮಾನ್ಸೆಲ್ಲ ನಾವು ಲಾಸ್ಟ್ ಟೈಮ್ ಸತ್ಯನಾರಾಯಣ ಪೂಜೆ ಇಟ್ಟಿರ್ತ ಇತ್ತಂತೇಳಿ ನಾನು ಎಲ್ಲ ಸ್ವಲ್ಪ ಮೇಲೆ ಸಾಮಾನ್ಸ್ ಎತ್ತಿಟ್ಟಿದ್ದೆ, ಸ್ಪೇಸ್ ಖಾಲಿ ಮಾಡಿದ್ದೆ ಸ್ವಲ್ಪ. ಹಾಗಾಗಿ ನೋಡಿರಿ, ಇದು A B C D puzzles ಮತ್ತು ಇನ್ನೊಂದು ಬ್ರಿಕ್ಸ್ ಥರ ಪಝಲ್ಸ್ ಅದಾವ ಆಕಿನ್ನೂ ಒಂದು ಎರಡು ಮೂರು ಐಟಮ್ಸ್, ಅದನ್ನು ತೊಗೊಂಡು ಆಟ ಆಡತ್ತಿದ್ಲು. ಇನ್ನೇನು ರಾತ್ರಿ ಮಲ್ಕೋಬೇಕು ಅನ್ನೋಷ್ಟು ತನಕ ಅಂದ್ರೆ ಹೊರಗಡೆ ಬಾಗ ಬಾಗ್ಲ ಹಾಕೋಣ ಅಂತ ನಾನು ಹೊರಗಡೆ ಬಂದಿದ್ದೆ. ಅದು ನೋಡಿ ಇಲ್ಲಿ ನಾ ಹೊರಗಡೆ ಹೊಚ್ಚಲಿಕ್ಕನ ಎಷ್ಟೊಂದು ಕರೆ ಇರುವಿ ಆಗಿದ್ವು. ಆ್ಯಕ್ಚುಲಿ ಕರೆ ಇರುವಿ ಈ ಥರ ಆದ್ರೆ ಅಂದ್ರೆ ಗುಂಪು ಗುಂಪೊಳಗೆ ಅದು ಎಗ್ಸ್ ತೊಗೊಂಡು ಬಂದಿರ್ತಾವಲ್ಲ ವೈಟ್ ವೈಟು, ಅದಾದ್ರೆ ಭಾಳ ಚಲೋ. ಆ್ಯಕ್ಚುಲಿ ಅದು ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ. ಸೊ ನಿಮ್ಮ ಕಡೆ ಎಲ್ಲ ಇದರ ಅಂದ್ರೆ ಕರೆ ಇರುವಿ ಹಿಂಗೆ ಮನೆ ಮುಂದೆ ಆದ್ರೆ ಅಥವಾ ಎಲ್ಲರ ಮನೆ ಒಳಗೆ ಆದ್ರೆ ಅದರ ಮೀನಿಂಗ್ ಏನು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಮಗಂತೂ ನಮ್ಮ ಕಡೆ ಅಂತೂ ಇಲ್ಲಿ ಚಲೋ ಅಂತ ಒಂದು ಶುಭ ಸಂಕೇತ ಅಂತ ಹೇಳ್ತಾರೆ. ಇವತ್ತಿನ ವ್ಲಾಗ್ನ ಇಲ್ಲೇ ಸ್ಟಾಪ್ ಮಾಡ್ತೀನಿ. ಲೈಕ್ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಯಾರೆಲ್ಲ ಹಂಗೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ take care, bye bye, see you.